Dakshina Kannada ಭಾಗದ RSS ಮುಖಂಡ ಬಾಯಲ್ಲಿ ಸದಾ ಅನ್ಯಧರ್ಮೀಯರ ವಿರುದ್ಧ ವಿಷ ಉಗುಳು ಕಲ್ಲಡ್ಕ ಪ್ರಭಾಕರ್ ಭಟ್ ಮತ್ತೆ ತನ್ನ ನಾಲಿಗೆ ಹರಿಬಿಟ್ಟು ಈಗ ಪೇಜಿಗೆ ಸಿಕ್ಕಿದ್ದಾನೆ. ಎಂದಿನಂತೆ ತನ್ನ ಹರಕುಬಾಯಿ ಹರಿಬಿಟ್ಟ ಪ್ರಭಾಕರ್ ಭಟ್ ಮುಸ್ಲಿಂ ಮಹಿಳೆಯರು ನಾಯಿ ಮರಿ ಹಾಕಿದಂತೆ ಮಕ್ಕಳನ್ನ ಹೆರ್ತಾರೆ ಎಂಬ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿ ಕೋಮು ಸೌಹಾರ್ದತೆ ಕದಡುವಂತೆ ಮಾತನಾಡಿದ್ದು ಈಗ ಈತನ ವಿರುದ್ಧ ಪ್ರಕರಣ ದಾಖಲಾಗಿದೆ. ಹಾಗೆ ಈ ವಿವಾದ ಕೋರ್ಟ್ ಮೆಟ್ಟಿಲೇರಿದೆ. ಈತನ ಈ ರೀತಿಯಾದ ಹರಕು ಹೇಳಿಕೆ ಇಂದು ನಿನ್ನೆಯದಲ್ಲ, ಸದಾ ವಿವಾದಾತ್ಮಕ ವಿಚಾರವಾಗಿ ಈತ ಸುದ್ದಿಯ ಕೇಂದ್ರ ಬಿಂದುವಾಗಿ ಇರ್ತಾನೆ. ಆಗೆಲ್ಲ ಅನ್ಯಧರ್ಮೀಯರು ಈತನ ವಿರುದ್ಧ ಪ್ರಕರಣ ದಾಖಲಿಸ್ತಾ ಇದ್ರು. ಆದ್ರೆ ಈಗ ಈತನ ವಿರುದ್ಧ ಪ್ರಕರಣ ದಾಖಲಿಸಿದ್ದು ಯಾವುದೇ ಮುಸ್ಲಿಂ ನಾಯಕರಲ್ಲ. ಜನವಾದಿ ಮಹಿಳಾ ಸಂಘಟನೆಯ ನಾಯಕಿ ಈಶ್ವರಿ ಪದ್ಮುಂಜ ಈತನ ವಿರುದ್ಧ BNSS section 338, 339ರ ಪ್ರಕಾರ ಕೇಸನ್ನ ದಾಖಲಿಸಿದ್ದಾರೆ. ಬಂಧನದ ಭೀತಿಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಸದ್ಯ ಕಲ್ಲಡ್ಕ ಪ್ರಭಾಕರ್ ಭಟ್ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಆದ್ರೆ ಮಂಗಳವಾರ ಈತನ ವಿರುದ್ಧದ ಜಾಮೀನು ಅರ್ಜಿ ಇತ್ಯರ್ಥವಾಗದೆ ಮುಂದೂಡಲ್ಪಟ್ಟಿದೆ. ಈಶ್ವರಿ ಪದ್ಮುಂಜ ಪರ ಹಿರಿಯ ವಕೀಲ ಸತೀಶನ್ ಅವರು ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ದು ವಾದ ಮಂಡಿಸುವುದಕ್ಕೆ ಸಮಯಾವಕಾಶವನ್ನ ಕೇಳಿದ್ದಾರೆ. ಪೊಲೀಸರ ಪರ ಸರ್ಕಾರಿ ವಕೀಲರು ಜಾಮೀನು ಅರ್ಜಿಗೆ 6 ಪುಟಗಳ ತಕರಾರು ಅರ್ಜಿಯನ್ನ ಸಲ್ಲಿಸಿದ್ದು ನ್ಯಾಯಾಲಯವು ವಿಚಾರಣೆಯನ್ನ ನವೆಂಬರ್ 10ಕ್ಕೆ ಮುಂದೂಡಿದೆ. ಹಾಗಾದ್ರೆ ಸರ್ಕಾರದ 6 ಪುಟಗಳ ತಕರಾರು ಅರ್ಜಿಯಲ್ಲಿ ಏನಿದೆ? ಮೊದಲನೇದಾಗಿ ಆರೋಪಿ ಪ್ರಭಾಕರ್ ಭಟ್ ಒಬ್ಬ ಹೆಬಿಚುಯಲ್ ಅಫೆಂಡರ್. ಆರೋಪಿತನಾದ ಪ್ರಭಾಕರ್ ಭಟ್ ದ್ವೇಷ ಭಾಷಣ ಮಾಡುವ ಹವ್ಯಾಸಿ ಉಳ್ಳವನಾಗಿದ್ದು ಈತನ ಮೇಲೆ ಈಗಾಗಲೇ ಬೇರೆ ಬೇರೆ ಠಾಣೆಗಳಲ್ಲಿ ಇದೇ ರೀತಿಯ ದ್ವೇಷ ಭಾಷಣಕ್ಕೆ ಸಂಬಂಧಿಸಿದಂತೆ ಹಲವು ಪ್ರಕರಣಗಳು ದಾಖಲಾಗಿವೆ. ಆರೋಪಿತನಿಗೆ ಕಾನೂನಿನ ಮೇಲೆ ಅಥವಾ ನ್ಯಾಯಾಲಯದ ಮೇಲೆ ಯಾವುದೇ ರೀತಿಯಾದಂತಹ ಗೌರವ ಇಲ್ಲದೆ ಇದ್ದು ಇಂತಹ ಪ್ರಕರಣಗಳಲ್ಲಿ ಪುನರಾವರ್ತಿತ ಕೃತ್ಯಗಳನ್ನ ಮಾಡುವವರಾಗಿರ್ತಾರೆ ಅಂತ. ಆರೋಪಿತನ ಮೇಲೆ ಉಪ್ಪಿನಂಗಡಿ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ 8/2012 US IPC section 153/A, 295/A ಮತ್ತೆ ವಿಟ್ಲಂ ಠಾಣೆಯಲ್ಲಿ ಕ್ರೈಮ್ ನಂಬರ್ 25/2014 IPC section 153/A ಮತ್ತೆ 295/A ಮತ್ತೆ ಬಂಟ್ವಾಳ ನಗರದ ಠಾಣೆಯಲ್ಲಿ 101/2014 ಮತ್ತೆ IPC section 153/A. ಇನ್ನು ಬೆಳ್ತಂಗಡಿ ಠಾಣೆಯಲ್ಲಿ ಕ್ರೈಮ್ ನಂಬರ್ 105/2014 IPC section 153/A. Puttur ನಗರದ ಠಾಣೆಯಲ್ಲಿ 113/2014 IPC section 506 ಮತ್ತೆ 306. ಬಂಟ್ವಾಳ ನಗರದ ಕ್ರೈಮ್ ನಂಬರ್ 7/2015 IPC section 153/A ಮತ್ತೆ 505/2. ಇನ್ನು ಬಂಟ್ವಾಳ ನಗರದ ಠಾಣೆಯಲ್ಲಿ 117/2017, 142, 143 ಮತ್ತೆ 188 RWIPC section 149 ಮತ್ತೆ ಬಜ್ಪೆ ಪೊಲೀಸ್ ಠಾಣೆಯಲ್ಲಿ 157/2018 125 of Representation of People Act ಮತ್ತೆ ಕೊಣಾಜೆ ಠಾಣೆಯಲ್ಲಿ 58/2018 IPC section 153/A 125 of Representation of People Act. ಇನ್ನು ಬಂಟ್ವಾಳ ನಗರದ ಠಾಣೆಯಲ್ಲಿ ಕ್ರೈಮ್ ನಂಬರ್ 130/2019 IPC section 295 ಮತ್ತೆ 298. ಶ್ರೀರಂಗಪಟ್ಟಣದ ಪೊಲೀಸ್ ಠಾಣೆಯಲ್ಲಿ 263/2023 IPC section 354, 294, 509, 506 ಮತ್ತೆ 153/A, 295/A ಮತ್ತೆ 295 ಮತ್ತೆ 298. ಇನ್ನು ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ 60/2025 353/A BNSS 2023 ದಾಖಲಾಗಿದೆ. ಇನ್ನು ಎರಡನೆಯದಾಗಿ ರಾಜಕೀಯ ಪ್ರಭಾವ, ಪದೇ ಪದೇ ಕಾನೂನಿನ ಉಲ್ಲಂಘನೆ. ಆರೋಪಿ ಪ್ರಭಾಕರ್ ಭಟ್ ಪ್ರಭಾವಿ ರಾಜಕೀಯ ವ್ಯಕ್ತಿ ಮತ್ತೆ ಆರ್ಥಿಕವಾಗಿ ಬಲಿಷ್ಠವಾಗಿದ್ದು ಪದೇ ಪದೇ ಕಾನೂನನ್ನ ಉಲ್ಲಂಘನೆ ಮಾಡ್ತಾ ಇದ್ದು ಕಾನೂನಿಗೆ ಗೌರವ ನೀಡದೆ ಇಂತಹ ಕೃತ್ಯಗಳಲ್ಲಿ ಭಾಗಿಯಾಗಿರ್ತಾರೆ. ಇನ್ನು ಮೂಲ ವಿಡಿಯೋ ವಶಪಡಿಸಿಕೊಳ್ಳಲು ಬಾಕಿ ಇದೆ. ಸದ್ರಿ ಪ್ರಕರಣದಲ್ಲಿ ಆರೋಪಿಯ ಧ್ವನಿ ಮುದ್ರಣ ಸಂಗ್ರಹಿಸೋದಕ್ಕೆ ವಿಡಿಯೋಗ್ರಫಿ ಮಾಡಿದವರಿಂದ ವಿಡಿಯೋವನ್ನ ವಶಪಡಿಸಿಕೊಳ್ಳೋದಕ್ಕೆ ಬಾಕಿ ಇರುತ್ತೆ. ಇನ್ನು ನಾಲ್ಕನೆಯದು ಮಹಿಳೆಯರ ಗೌರವಕ್ಕೆ ಧಕ್ಕೆ ತರುವ ನಿರಂತರ ಕೃತ್ಯ. ಆರೋಪಿಯು ಮಹಿಳೆಯರ ಬಗ್ಗೆ ಅವಹೇಳನ ಮಾಡಿ ಮಹಿಳೆಯರ ಗೌರವಕ್ಕೆ ಧಕ್ಕೆ ತರುವ ಅವಮಾನಕಾರಿ ಮತ್ತೆ ಸಾರ್ವಜನಿಕ ಅಶ್ಲೀಲ ಹೇಳಿಕೆಗಳನ್ನ ನೀಡಿದಂತಹ ಕೃತ್ಯವನ್ನ ಎಸಗಿರುವುದಾಗಿದೆ. ಐದನೆಯದು ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ತರುವ ಕೆಲಸ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ 5 ತಿಂಗಳಿಂದ ಕೋಮು ವಿಚಾರಕ್ಕೆ ಸಂಬಂಧಿಸಿದಂತೆ 3 ಕೊಲೆಗಳಾಗಿದ್ದು, ಧರ್ಮ ಧರ್ಮಗಳ ನಡುವೆ ದ್ವೇಷವನ್ನ, ಕೆಟ್ಟ ಭಾವನೆಯನ್ನ ಉಂಟು ಮಾಡುವ ಉದ್ದೇಶದಿಂದ ಪದೇ ಪದೇ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆಗೆ ಭಂಗ ತರುವಂತಹ ಕೃತ್ಯಗಳಲ್ಲಿ ಭಾಗಿಯಾಗಿ ಸಮಾಜದಲ್ಲಿ ಸಾರ್ವಜನಿಕರಲ್ಲಿ ಕೋಮು ಭಾವನೆಗಳನ್ನ ಮೂಡಿಸಿ ಇಂತಹ ಕೃತ್ಯಗಳನ್ನ ಮಾಡಲು ಪ್ರಚೋದನೆ ಮಾಡುವವರಾಗಿರ್ತಾರೆ. ಇನ್ನು ಆರನೆಯದು ಆರೋಪಿಯಿಂದ ವಿಚಾರಣೆಗೆ ಗೈರು, ತನಿಖೆಯ ಪ್ರಗತಿ ಕುಂಠಿತ. ಆರೋಪಿತನಿಗೆ ದಿನಾಂಕ 30/10/2025ರಂದು ವಿಚಾರಣೆಗೆ ಹಾಜರಾಗಬೇಕೆಂದು ಕಾಲ 35/3 BNSS 2023ರಂತೆ ನೋಟಿಸ್ ನೀಡಿದ್ದು, ಅದರಂತೆ ಆರೋಪಿತನು ವಿಚಾರಣೆಗೆ ಹಾಜರಾಗಿರೋದಿಲ್ಲ. ಇದರಿಂದ ತನಿಖೆಯ ಪ್ರಗತಿಗೆ ಅನಾನುಕೂಲ ಉಂಟಾಗಿದ್ದು ಆರೋಪಿತನು ವಿಚಾರಣೆಯಿಂದ ತಪ್ಪಿಸಿಕೊಳ್ತಾ ಇದ್ದಾನೆ ಅಂತ ತಿಳಿದು ಬರುತ್ತೆ. ಇನ್ನು ಎಂಟನೆಯದು ಅಪರಾಧಿ ಕೃತ್ಯ ಪುನರಾವರ್ತಿತ ಆಗಬಾರದು ಎಂಬ ಷರತ್ತನ್ನ ಮುರಿದ ಆರೋಪ. ಆರೋಪಿತನು ಈ ಹಿಂದೆ ಭಾಗಿಯಾದ ಪ್ರಕರಣಗಳನ್ನ ಗಮನಿಸಿದ್ರೆ ಆರೋಪಿತನು ಇದೇ ತರಹದ ದ್ವೇಷ ಭಾಷಣಗಳಂತ ಅಪರಾಧದಲ್ಲಿ ಪದೇ ಪದೇ ಭಾಗಿಯಾಗಿರೋದನ್ನ ಕಂಡು ಬರುತ್ತೆ. ಆರೋಪಿತನು ಕೆಲವು ಪ್ರಕರಣಗಳಲ್ಲಿ ನ್ಯಾಯಾಲಯಗಳಿಂದ ಜಾಮೀನು ಪಡೆದುಕೊಂಡಿದ್ದು, ಆ ವೇಳೆ ಮುಂದಿನ ದಿನಗಳಲ್ಲಿ ಇದೇ ತರಹದ ಪ್ರಕರಣಗಳಲ್ಲಿ ಭಾಗಿಯಾಗಬಾರದು ಎಂಬಂತಹ ಒಂದು ಸಾಮಾನ್ಯ ಷರತ್ತು ಹಾಕಲಾಗಿತ್ತು. ಅಂತಹ ಷರತ್ತನ್ನ ಆರೋಪಿಯು ಮುರಿದಿದ್ದಾರೆ. ಹಾಗಾಗಿ ಆರೋಪಿಗೆ ಜಾಮೀನು ನೀಡಬಾರದು. ಒಂಬತ್ತನೆಯದು ಆರೋಪಿಯಿಂದ ದೂರುದಾರರಿಗೆ ಬೆದರಿಕೆ ಸಾಧ್ಯತೆ. ಆರೋಪಿಯು ಆರ್ಥಿಕ ಮತ್ತೆ ರಾಜಕೀಯವಾಗಿ ಬಲಾಢ್ಯರಾಗಿದ್ದು ಜಾಮೀನು ನೀಡಿದ್ರೆ ದೂರುದಾರರಿಗೆ ಮತ್ತೆ ಸಾಕ್ಷಿಗಳಿಗೆ ಬೆದರಿಕೆ ಒಡ್ಡುವ ಸಾಧ್ಯತೆ ಇರುತ್ತೆ. ಇನ್ನು 10, ಜಾಮೀನು ನೀಡುವುದು ಆರೋಪಿಗಳ ಪುನರಾವರ್ತನೆಗೆ ದಾರಿ. ಆರೋಪಿತನಿಗೆ ಜಾಮೀನು ನೀಡಿದ್ರೆ ಪದೇ ಪದೇ ಇದೇ ರೀತಿಯ ಕೃತ್ಯಗಳನ್ನ ಮಾಡುವ ಸಾಧ್ಯತೆ ಇದೆ. ಇನ್ನು 11, ತನಿಖೆಗೆ ಸಹಕರಿಸದೆ ತಪ್ಪಿಸಿಕೊಳ್ಳುವಂತಹ ಸಾಧ್ಯತೆ. ಪ್ರಕರಣವು ತನಿಖೆಯ ಹಂತದಲ್ಲಿದ್ದು ಆರೋಪಿತನಿಗೆ ಜಾಮೀನು ನೀಡಿದಲ್ಲಿ ಪ್ರಕರಣಕ್ಕೆ ಸಹಕರಿಸದೆ ತಲೆಮರೆಸಿಕೊಳ್ಳುವಂತಹ ಮತ್ತೆ ತನಿಖೆಯ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇರುತ್ತೆ. ಇನ್ನು 12, ಆರೋಪಿ ನ್ಯಾಯಾಲಯಕ್ಕೆ ಹಾಜರಾಗದೆ ವಿಚಾರಣೆ ಸ್ಥಗಿತ ಆಗುವ ಸಾಧ್ಯತೆ. ಆರೋಪಿತನನ್ನ ಜಾಮೀನಿನ ಮೇಲೆ ಬಿಡುಗಡೆ ಮಾಡಿದಲ್ಲಿ ನ್ಯಾಯಾಲಯಕ್ಕೆ ಹಾಜರಾಗದೆ ತಲೆಮರೆಸಿಕೊಂಡು ನ್ಯಾಯಾಲಯದಲ್ಲಿ ವಿಚಾರಣೆ ಸ್ಥಗಿತಗೊಳ್ಳುವ ಸಾಧ್ಯತೆ ಇದೆ. ಇನ್ನು 13, ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನೇ ಉಲ್ಲಂಘಿಸಿದ ಆರೋಪಿ. ದೇಶದಲ್ಲಿ ದ್ವೇಷ ಭಾಷಣ ಅಂದ್ರೆ ಹೇಟ್ ಸ್ಪೀಚ್ ನ ನಿಗ್ರಹಿಸುವಂತೆ ಸರ್ವೋಚ್ಚ ನ್ಯಾಯಾಲಯವು ಆದೇಶವನ್ನ ಮಾಡಿದ್ದು, ಇಂತಹ ಆರೋಪಿತರಿಗೆ ಜಾಮೀನು ನೀಡುವುದು ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನ ಪಾಲನೆ ಮಾಡೋದಕ್ಕೆ ಅನಾನುಕೂಲವಾಗತ್ತೆ. ಹಾಗಾಗಿ ಆರೋಪಿತನಿಗೆ ಈ ಮೇಲಿನ ಕಾರಣಗಳಿಗೆ ಜಾಮೀನನ್ನ ಯಾವುದೇ ಕಾರಣಕ್ಕೂ ಮಂಜೂರಾತಿ ಮಾಡಬಾರದು. ಇದಿಷ್ಟು ಈತನ ಮೇಲೆ ಪೊಲೀಸರ ಪರ ಇರುವ ಸರ್ಕಾರಿ ವಕೀಲರು ಜಾಮೀನು ಅರ್ಜಿಗೆ ಸಲ್ಲಿಸಿದ 6 ಪುಟಗಳ ತಕರಾರು ಅಂಶಗಳಾಗಿವೆ. ಪ್ರಭಾಕರ್ ಭಟ್ ಈಗಾಗಲೇ ತಾನು ಮಾಡಿದ ಭಾಷಣದ ವಿರುದ್ಧ ದಾಖಲಾಗಿರುವ ಎಫ್ಐಆರ್ಗೆ ನಿರೀಕ್ಷಣಾ ಜಾಮೀನು ಕೋರಿ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ರು. ಅಕ್ಟೋಬರ್ 27ರಂದು ಅರ್ಜಿ ವಿಚಾರಣೆಗೆ ನಡೆಸಿದ ನ್ಯಾಯಾಲಯವು ಬಲವಂತದ ಕ್ರಮ ತೆಗೆದುಕೊಳ್ಳುವಂತೆ ಮಧ್ಯಂತರ ಆದೇಶವನ್ನ ನೀಡಿ ಪೂರ್ಣ ಪ್ರಮಾಣದ ವಿಚಾರಣೆ ಮತ್ತೆ ನಿರೀಕ್ಷಣಾ ಜಾಮೀನು ಸಂಬಂಧ ಆದೇಶವನ್ನ ಅಕ್ಟೋಬರ್ 29ಕ್ಕೆ ಮುಂದೂಡಿತು. ಇನ್ನು ಇಂತಹ ಪ್ರಕರಣಗಳಲ್ಲಿ ಆರೋಪಿ ವಿರುದ್ಧ ಸರ್ಕಾರಿ ವಕೀಲರಿಗೆ ಮಾತ್ರ ವಾದಿಸುವಂತಹ ಮತ್ತೆ ತಕರಾರು ಅರ್ಜಿಯನ್ನ ಸಲ್ಲಿಸುವಂತಹ ಅವಕಾಶ ಇರುತ್ತೆ. ದೂರುದಾರರ ಪರ ವಕೀಲರು ತಕರಾರು ಅರ್ಜಿ ಅಥವಾ ವಾದ ಮಂಡಿಸಬೇಕಾದ್ರೆ ಬಿಎನ್ಎಸ್ಎಸ್ ಸೆಕ್ಷನ್ 338 ಮತ್ತೆ 339ರಂತೆ ಅರ್ಜಿಯನ್ನ ಸಲ್ಲಿಸಿ ನ್ಯಾಯಾಲಯದ ಅನುಮತಿಯನ್ನ ಕೋರಬೇಕಾಗಿರುತ್ತೆ. ಅಕ್ಟೋಬರ್ 27ರಂದು ವಕೀಲ ಸತೀಶನ್ ಅರ್ಜಿಯನ್ನ ಪಡೆದುಕೊಂಡ ನ್ಯಾಯಾಲಯವು ಪ್ರಭಾಕರ್ ಭಟ್ ಪರ ವಕೀಲರಿಗೆ ಆಕ್ಷೇಪಣೆ ಸಲ್ಲಿಸುವುದಕ್ಕೆ ನವೆಂಬರ್ 4ಕ್ಕೆ ಪ್ರಕರಣವನ್ನ ಮುಂದೂಡಿತು. ಇನ್ನು ನವೆಂಬರ್ 4ರಂದು ಅರ್ಜಿ ವಿಚಾರಣೆಗೆ ಬಂದಾಗ ಈಶ್ವರಿ ಪದ್ಮುಂಜ ಪರ ವಕೀಲ ಸತೀಶನ್ ಅವರು ವಿಸ್ತೃತ ಸಮಯಾವಕಾಶವನ್ನ ಕೇಳಿದ್ದು ಅರ್ಜಿ ವಿಚಾರಣೆಯನ್ನ ನವೆಂಬರ್ 10ಕ್ಕೆ ಮುಂದೂಡಲಾಗಿದೆ. ಒಟ್ಟಾರೆ ವಿಷಕಾರಿ ಪ್ರಭಾಕರ್ ಭಟ್ ಬಾಯಿಗೆ ಲಗಾಮು ಹಾಕೋದಕ್ಕೆ ಆರ್ಎಸ್ಎಸ್ ಸಂಘಟನೆಗಂತೂ ಆಗದ ಮಾತು. ಆರ್ಎಸ್ಎಸ್ ಸಂಘಟನೆಯ ಮೂಲಕವೇ ಗುರುತಿಸಿಕೊಂಡಿರುವಂತಹ ಪ್ರಭಾಕರ್ ಭಟ್ ಇದೇ ರೀತಿ ಮಾತಾಡ್ಲಿ ಅನ್ನೋದು ಆರ್ಎಸ್ಎಸ್ ಉದ್ದೇಶವೂ ಆಗಿರಬಹುದು. ಒಡೆದು ಆಳುವ ನೀತಿಯನ್ನೇ ಅವಲಂಬಿಸಿರುವಂತಹ ಆರ್ಎಸ್ಎಸ್ಗೂ ಅದೇ ಬೇಕು. ಹಾಗಾಗಿ ವಿಷ ಉಗುಳುವವರಿಗೆ ಕಾನೂನಿನ ಮೂಲಕವೇ ಲಗಾಮನ್ನ ಹಾಕಬೇಕು. ಇಲ್ಲವಾದ್ರೆ ಈ ವಿಷ ಜಂತುಗಳು ಸಮಾಜಕ್ಕೆ ಇನ್ನಷ್ಟು ಅಪಾಯಕಾರಿ. ಇದೇ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.